ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕರ ಸ್ಥಾನ ಜಿಕೆ ಗಂಗಣ್ಣನವರ ಕುಟುಂಬದ ಹಿಡಿತದಲ್ಲಿ 40 ವರ್ಷಗಳ ಕಾಲ ಇತ್ತು. ಇದನ್ನ ಬದಲು ಮಾಡಿಸಲು ತುಂಬಾ ನೀರು ಕುಡಿಯಬೇಕಾಯಿತು ಎಂದು ಶಾಸಕ ಶ್ರೀನಿವಾಸ್ ಅವರು ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿ ಆಡಗೊಂಡನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಹಾಲಿನ ಸಂಗ್ರಹಣಾ ಕೇಂದ್ರದ ಉದ್ಘಾಟಿಸಿ ಮಾತನಾಡಿ ಹೇಳಿದರು. ಸುಮಾರು 4 ದಶಕಗಳ ಕಾಲ ಒಂದೇ ಕುಟುಂಬದಲ್ಲಿ ಇದ್ದಂತಹ ಈ ನಿರ್ದೇಶಕರ ಸ್ಥಾನ ಈಗ ಬದಲಾವಣೆ ಕಂಡಿದೆ. ನಾನು ಎಂದೂ ಅದರ ಸಹವಾಸಕ್ಕೆ ಹೋಗ್ತಿರ್ಲಿಲ್ಲ. ನನ್ನ ಪತ್ನಿ ಚುನಾವಣಾ ಕಣಕ್ಕೆ ಇಳಿದಾಗ ಹೋರಾಟ ಮಾಡಿ ಗೆಲ್ಲಿಸುವಂತಹ ಸ್ಥಿತಿ ನಮ್ಮದಾಯಿತು ಎಂದರು. ಇನ್ನು ಈ ಗ್ರಾಮದಲ್ಲಿ 500 ಲೀಟರ್ ಹಾಲು ಸಂಗ್ರಹಣೆಯಾಗುತ್ತಿದ್ದು, ಮುಂದಿನ ದಿನದಲ್ಲಿ ಮತ್ತಷ್ಟು ಹಾಲು ಸಂಗ್ರಹಣೆ ಮಾಡಿ ಆರ್ಥಿಕವಾಗಿ ತಾವೆಲ್ಲರೂ ಕೂಡ ಅಭಿವೃದ್ಧಿಯಾಗಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಮಾತನಾಡಿ, ಹಲವು ಭಾಗದಲ್ಲಿನ ಹಾಲಿನ ನೂತನ ಘಟಕ ಆರಂಭವಾಗುತ್ತಿದೆ. ಇಲ್ಲಿ ಯಾವುದೇ ಜಾತಿ ಧರ್ಮ ಇಲ್ಲ. ಇದು ಕಾಮಧೇನುವಿನ ಸೇವೆ ಮಾಡುವ ಕೆಲಸವಾಗಿದೆ. ತಾವೆಲ್ಲರೂ ಗುಣಮಟ್ಟದ ಹಾಲು ಹಾಕಿ ಕೇಂದ್ರವನ್ನ ಅಭಿವೃದ್ಧಿ ಮಾಡಬೇಕು. ತಾಲೂಕಿನಲ್ಲಿ 143 ಹಾಲು ಉತ್ಪಾದನಾ ಕೇಂದ್ರಗಳಿದ್ದು, ಇನ್ನೂ 100 ಹಾಲು ಉತ್ಪಾದನಾ ಕೇಂದ್ರಗಳನ್ನು ಮಾಡುವ ಭರವಸೆ ಇದೆ ಎಂದರು. ಇದೇ ಸಂದರ್ಭದಲ್ಲಿ ಹಸುವನ್ನ ಕಳೆದುಕೊಂಡವರಿಗೆ ಹಾಗೂ ಹಾಲು ಹಾಕುತ್ತಿದ್ದ ಮೃತಪಟ್ಟ ರೈತರ ಕುಟುಂಬಗಳಿಗೆ ಪರಿಹಾರ ಧನ ವಿತರಣೆ ಮಾಡಲಾಯಿತು.
ಆದ್ರೆ ಈ ಚಿಕ್ಕ ಹಾಲ್ ಡೈರಿ ಚುನಾವಣೆ ನಡೆಸಕ್ಕೆ ನನಗೆ ಬಹುಶಃ ಅದೆಷ್ಟು ಲೀಟರ್ ನೀರು ಕುಡಿಯೋದು ಗೊತ್ತಿಲ್ಲ, ಅಷ್ಟು ಹಿಂಸೆ ಆಗಿರ್ತಕ್ಕಂಥದ್ದು. ಈ ಸಣ್ಣ ಎಲೆಕ್ಷನ್ ಇದಾವೆಲ್ಲ 40 ವರ್ಷಗಳ ಕಾಲ ಇಲ್ಲಿ ಬೇರ್ ಬಿಟ್ಟಿದ್ದಂಥದ್ದು. ಗಂಗೇಗೌಡರು ಅವ್ರ ಮಗ, ಅವ್ರ ಆದ್ಮೇಲೆ ಅವ್ರ ಮಗ ನಿಂತಿದ್ದಂಥದ್ದು. ಅಂತರ ತೆಗಿಬೇಕು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸೆಕ್ರೆಟರಿಗಳು, ಅಧ್ಯಕ್ಷರು, ತಾಲೂಕಿನ ಪ್ರತಿಯೊಬ್ಬರು ಕೂಡ ಸಹಕಾರ ನೀಡಿದ್ದಾರೆ. ನಮ್ಮ ಭಾರತೀಯ ರೀತಿಯಲ್ಲಿ ಇಲ್ಲಿ ಜಾತಿ ಮತ ಭೇದ ಇಲ್ಲ, ನಾವೆಲ್ಲರೂ ಕೂಡ ಒಂದೇ ಅನ್ನೋ ಭಾವನೆ ಯಾವ್ದಾದ್ರೂ ರಂಗದಲ್ಲಿ ನಾವು ಕಾಣ್ತೀವಿ ಅಂತಂದ್ರೆ ಅದು ಈ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ ಇದೆ. ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿಗತ ಅನುಕೂಲ ಆಗ್ತಕ್ಕಂಥದ್ದು, ವ್ಯಕ್ತಿಗತವಾಗಿ ಆರ್ಥಿಕವಾಗಿ ಸದೃಢರಾಗ್ಲಿಕ್ಕೆ ಒಳ್ಳೆ ಅವಕಾಶ ಇರ್ತಕ್ಕಂಥ ಒಂದು ಕ್ಷೇತ್ರ ಯಾವ್ದಾದ್ರೂ ಕೂಡ ಇದೆ ಅಂದ್ರೆ ಅದು ಈ ಹಾಲು ಉತ್ಪಾದಕರ ಕ್ಷೇತ್ರ. ಇಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡ್ರೆ ನಿಮ್ಮ ಜೀವನ ಸುಗಮವಾಗ್ತಕ್ಕಂಥದ್ದು ಆಗುತ್ತೆ. ನೀವು ಯಾವತ್ತೂ ಕೂಡ ಈ ಕೆಲಸವನ್ನ ನೀವು ಮಾಡಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಗ್ರಾಮ ಅತ್ಯಂತ ಒಗ್ಗಟ್ಟಿನಿಂದ ಎಲ್ಲರೂ ಒಂದೇ ಗ್ರಾಮದ ಕೆಲಸಗಳಾಗ್ತಕ್ಕಂಥ ವಿಚಾರವಾಗಿ ನಾವೆಲ್ಲರೂ ಒಂದೇ ಅನ್ನೋ ರೀತಿಯಲ್ಲಿ ನೀವೆಲ್ಲ ಭಾವನೆಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದೀರಾ. ನಾನು ಮತ್ತೊಮ್ಮೆ ನಿಮ್ಮೆಲ್ಲ ಗ್ರಾಮಸ್ಥರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೀನಿ. ಇವತ್ತು ಇಲ್ಲಿ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ಪ್ರಾರಂಭ ಮಾಡ್ತಾ ಇದ್ದೀರಾ. ನಮ್ಮಂತ ರಾಜಕಾರಣಿಗಳನ್ನ ಸೇರಿಸ್ಕೊಂಬಾರ್ದು. ನಾವು ರಾಜಕಾರಣಿಗಳು ಯಾವಾಗಲೂ ಹೆಂಗೆ ಅಂದ್ರೆ ನಮ್ದು ಒಡೆದಾಡುವ ನೀತಿ.
ನಾವು ಬೋರೇಗೌಡ ಒಂದ್ ಕಡೆ ಇದ್ರೆ ಕೆಂಪೇಗೌಡನ ಅವನ ಮೇಲೆ ಎತ್ತು ಕಟ್ಟಿ ಅವನು ಉಯ್ದಾಡಿಸಿ ನಮ್ ಜೊತೆ ಕರ್ಕೊಳ್ಳೋಕೆ ನಾವು ಟ್ರೈ ಮಾಡ್ತೀವಿ. ಊರಾಗ ಎರಡು ಗುಂಪು ಇರ್ಲೇಬೇಕು ಅಂತ ಆಸೆ ಬೀಳೋದು. ಆದ್ರೆ ನಾನು ಅದರಿಂದ ಹೊರತಾಗಿರ್ತಕ್ಕಂಥ ವ್ಯಕ್ತಿ. ಆದ್ರೆ ಪ್ರಸ್ತುತ ಪಾಲಿಟಿಕ್ಸ್ ಇರ್ತಕ್ಕಂಥದ್ದೇ ಆ ರೀತಿ. ಅದು ಈ ಗ್ರಾಮದಲ್ಲಿ ನೀವೆಲ್ಲ ಬುದ್ಧಿವಂತರಾಗಿರ್ಬೇಕಾಗುತ್ತೆ. ನಾನೇನಾದ್ರೂ ಹೇಳಿದ್ರೆ ಇವ್ನು ಏನಕ್ಕೆ ಹೇಳ್ತಾನೆ MLA, ಇದ್ರ ಹಿಂದೆ ಏನ್ ಮರ್ಮ ಐತೆ, ಈ ಕಳ್ಳ ಯಾವ ರೀತಿ ಹೇಳ್ತಾವ ಅನ್ನೋದನ್ನ ತಿಳ್ಕೊಂತಕ್ಕಂಥ ಬುದ್ಧಿವಂತಿಕೆ ಪ್ರತಿಯೊಬ್ಬರಲ್ಲೂ ಕೂಡ ಬೆಳೆಸ್ಕೊಬೇಕು.
ನನ್ನ ಗುರಿ. ಪ್ರತಿ ಊರಲ್ಲೂ ಹೆಣ್ಮಕ್ಳು ಊರಿಂದ ಊರಿಗೆ ಹೋಗಿ ಹಾಲು ಹಾಕ್ಬಾರ್ದು. ಅದೇ ಊರಲ್ಲಿ ಮನೆ ಹತ್ರನೇ ಹಾಲಿನ ಡೈರಿ ಇಡಬೇಕು. ಅವ್ರ ಕೆಲಸಗಳು ಸುಗಮವಾಗಬೇಕು, ಕೈ ತುಂಬಾ ದುಡ್ಡು ಸಿಗ್ಬೇಕು, ಅವ್ರಿಗೆ ನಮ್ಮ ನಂದಿನಿಯಿಂದ ಬರತಕ್ಕಂತ ಎಲ್ಲ ಸೌಲಭ್ಯಗಳು ಸಿಗ್ಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಉಪಕೇಂದ್ರಗಳನ್ನ, ಈಗ ನಮ್ಮಲ್ಲಿರುವಂತ ಎಲ್ಲ ಉಪಕೇಂದ್ರಗಳನ್ನ ಮೇನ್ ಡೈರಿಗಳನ್ನಾಗಿ ಮಾಡಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡ್ತಾ ಇದ್ದೀವಿ. 70,000 ಹಣವನ್ನ ನಾವು ಕೊಡ್ತೀವಿ. ಇದು ಬೇರೆ ಡೈರಿಗಳಲ್ಲಿ ನಿಮ್ಗೆ ಸಾಧ್ಯ ಇಲ್ಲ. ಈಗ ಎಷ್ಟೋ ಪ್ರೈವೇಟ್ ಡೈರಿಗಳು ನಡೀತಾ ಇದೆ. ನೀವು ಅಲ್ಲಿ ಯಾರಾದ್ರೂ ಹಾಲು ಹಾಕ್ತಾ ಇದ್ರೆ ದಯವಿಟ್ಟು ನಂದಿನಿಗೆ ಹಾಲು ಹಾಕೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂದ್ರೆ ರಾಸುಗಳು ಮರಣ ಹೊಂದಿದ್ರೆ ನಿಮ್ಗೆ ಅಲ್ಲಿ ಏನು ಬೆನಿಫಿಟ್ ಇರಲ್ಲ. ಆಕಸ್ಮಿಕ ಹಾಲು ಹಾಕ್ತಾ ಇರತ್ತಂತ ಹಾಲು ಉತ್ಪಾದಕರು ಏನಾದ್ರು ಮರಣ ಹೊಂದಿದ್ರೆ ನಮ್ಮಲ್ಲಿ 50,000 ರೂಪಾಯಿ ಹಣವನ್ನ ನಾವು ನಮ್ಮ ಟ್ರಸ್ಟ್ ಇಂದ ಕೊಡ್ತೀವಿ, ನಂದಿನಿ ಟ್ರಸ್ಟ್ ಇಂದ ಕೊಡ್ತೀವಿ. ಹಾಗೆ.
Mendu news network, ಸತ್ಯದ ಕನ್ನಡಿ.